ಇದೇನು ಟೊಮಾಟೊ ಸ್ವಲ್ಪ ಏನೆಲ್ಲ ಇದು ಆಗೈತೇನ್ರಿ ಎಲ್ಲ ಈಗ?
ಇಲ್ಲ, ಇದು ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿ ಬಂತಿದ್ದು, ಚೆನ್ನಾಗಿ ಸಖತ್ತಾಗಿ ಇದು ಸೂಪರಾಗಿ ಬಂತು ಟೊಮೆಟೊ ಸ್ಟಾರ್ಟಿಂಗಲ್ಲಿ.
ಹಾಂ, ಈಗ ಎಷ್ಟು ದಿನ ಆಯ್ತು ರೀ ಇದೆಲ್ಲ ಇದು ಮಾಡಿ?
ಇದೆಲ್ಲ ಆಯ್ತು ಈಗ ಒಂದು 3 ತಿಂಗಳು, 3 ತಿಂಗಳ ಮೇಲೆ ಆಗಿದೆ ಈಗ.
3 ತಿಂಗಳಾಯ್ತು. ಹಾಂ, ಈಗೆಲ್ಲ ಇದಕ್ಕೆ ಹೆಂಗೆ ರೇಟ್ ಏನು ಹೊಂಟೈತ್ರಿ ಈಗ?
ರೇಟ್ ಈಗ 600 ರೂಪಾಯಿ ಗಂಟ ಹೋಗ್ತಾಯಿದೆ. ಹ್ಞೂ, 600, ಮೊನ್ನೆ 600 ಆಯ್ತು, ಮೊನ್ನೆ 510 ಏನೋ ಹೋಗಿದೆ ನಮ್ಮದು.
600 ಹೊಂಟೈತೆ. ಹಾಂ, ಚೆನ್ನಾಗೈತೆ ರೇಟ್ ಈಗ?
ಹಾಂ, ರೇಟು ಚೆನ್ನಾಗಿದೆ ಈಗ.
ಹಾಂ,
ನೆನ್ನೆ ಇವ್ರದ್ದು ಯಾರ್ದೋ ಟಾಪು 670 ಏನೋ ಹೋಗಿದೆ.
ಪರವಾಗಿಲ್ಲ ಇದು.
670.
ಹಾಂ, ಇವ್ರವ್ರದ್ದು ಯಾರ್ದು 670 ಏನೋ ಹೋಗಿದೆ,
ಹಾಂ, ಹೌದ್ರಾ?
ಹ್ಞೂ
ಹಾಂ, ಇದಕ್ಕೆಲ್ಲ ಏನೇನು ಕೊಡ್ತೀರಿ ನೀವೆಲ್ಲ?
670.
ಸರ್, ಸ್ಪ್ರೇ ಬಂದ್ಬಿಟ್ಟು ಅದೇ ವೈರಸ್ಸಲ್ಲಿ ಬರ್ತದೆ, ವೈರಸ್ಸನ್ನು ನಾವು ಕೊಡ್ತೀವಿ.
ಸ್ಪ್ರೇಗಳಾಗಲಿ? ಹಾಂ
ವೈಟ್ ಪ್ಲೇಗ್ಗಳಿಗೆಲ್ಲನೂ ಎಕೋಸೈಡು ಅದ್ರ ಜೊತೆ ಫ್ರೈಡು ಕಾಂಬಿನೇಷನಲ್ಲಿ ಇದು ಮಾಡ್ತೀವಿ.
ಹಾಂ
ಟಾನಿಕಲ್ಲಿ ಎಕ್ಸೆಸ್ ಕೊಡ್ತೀವಿ.
ಹಾಂ
ಆಮೇಲೆ ಬ್ರೋಸೋಫಿಟ್ ಕೊಡ್ತೀವಿ ಫ್ಲವರ್ ಸೆಟ್ಟಿಂಗ್ಗೆ.
ಹಾಂ,
ಆಮೇಲೆ ರೂಟ್ ಫಾರ್ಮೇಷನ್ಗೆಲ್ಲ ನಮ್ಮದು ಇದು ಕೊಡ್ತೀವಿ, ಫ್ಲೋರಾ.
ಫ್ಲೋರಾ.
ಹಾಂ, ಫ್ಲೋರಾ ಕೊಡ್ತೀವಿ ಸರ್.
ಹಾಂ, ಪ್ರತಿ ತರಕಾರಿಗೆಲ್ಲ ಫ್ಲೋರಾ ಯೂಸ್ ಮಾಡ್ತೀರಿ?
ಚೆನ್ನಾಗಿ ಹೋಯ್ತು ಎಲ್ಲ. ಫ್ಲೋರಾ ಹಾಕೇಬೇಕಲ್ಲ, ಇದ್ದರೆ ರೂಟ್ ಫಾರ್ಮೇಷನ್ ಚೆನ್ನಾಗಿ ಬರ್ತದಲ್ಲ, ಅದರಿಂದ.
ಹಾಂ ಹಾಂ ಹ್ಞೂ ಹಾಂ, ನಿಮ್ಮ ಹೆಸರು ರೀ ಸರ?
ವಿಜಯ್ ಸರ್, ನಮ್ಮ ಸರ್.
ವಿಜಯ್.
ಹಾಂ, ನಮ್ಮ ಚಿಕ್ಕೂರು ಸರ್, ಇದೇ ಊರು.
ಊರು ಯಾವ್ದು ರೀ? ಇದೇ ಚಿಕ್ಕಲೂರು.
ಹಾಂ ಸರ್.
ಹಾಂ, ಇದೇ ಸರ್ ಕಂಟಿನ್ಯೂ ನೀವು ಎಲ್ಲ ತರಕಾರಿ ಇದೇ ಮಾಡ್ತೀರಿ, ಟೊಮಾಟೊ ಆಗಲಿ?
ಹ್ಞೂ ಸರ್, ಇವಾಗ ಮೊನ್ನೆ ಒಂದು ಬ್ಯಾಚ್ ಆಯ್ತು ಇಲ್ಲಿ ಕೆರೆ ಹತ್ರ ಹೋಗ್ತಿದ್ವಿ, ಅದು ಮೊನ್ನೆ ಅಂಬರೀಷ ಹೋಗ್ತಿದ್ರಿ, ಅದು ಚೆನ್ನಾಗಿ ಈಲ್ಡ್ ಬಂತು, ಅದು ಚೆನ್ನಾಗಿ
ಹಾಂ ಹಾಂ
ಅದು ಸೀಡ್ಸು, ಇದು ನಾಟಿ.
ಸೀಡ್ಸ್ ಅದು, ಇದು ನಾಟಿದು, ಅದು ಚೆನ್ನಾಗಿ ಸಖತ್ತಾಗಿ ಬಂತು ಅದು.
ಹಾಂ ಹಾಂ
ಅದು ಸ್ವಲ್ಪ ರೇಟ್ ಸ್ವಲ್ಪ ಕಡಿಮೆ ಅದ್ರಿಗೆ, ಒಂದು 200 250 ಅಷ್ಟೇ ಅದ್ರಿಗೆ.
ಹಾಂ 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 ಹಾಂ, ಈಗೆಲ್ಲ ಇದು ಜಿಲ್ಲಾ ಯಾವ್ದು ಬರುತ್ತೆ?
ಅದು ತುಂಬ ಚೆನ್ನಾಗಿ ಬಂತು ಅದು, 5000 ನಾರು ಹೋಗ್ತಿದ್ದಲ್ಲಿ ಚೆನ್ನಾಗಿ ಬಂತು ಅದ್ರಿಗೆ.
ಕೋಲಾರ?
ಹಾಂ, ಕೋಲಾರ ಜಿಲ್ಲೆ ಬರುತ್ತೆ, ಮಾಲೂರು ತಾಲೂಕು ಬರುತ್ತೆ ನಮ್ಮದು.
ಹಾಂ, ಮಾಲೂರು ತಾಲೂಕು ಬರ್ತದೆ.
ಹಾಂ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ನಮ್ಮದು.
ಹಾಂ, ಸರಿ ಸರಿ ಸರಿ. ಈ ಇನ್ನೂ ಒಂದು ತಿಂಗಳು ಇದಕ್ಕೆಲ್ಲ ಸೈಜ್ ಎಲ್ಲ ಸ್ವಲ್ಪ ಇದು ಮಾಡಿದ್ರೆ ಇನ್ನೂ ಬರ್ತೈತಿ.
ಹಾಂ ಸರ್, ಇನ್ನೂ ಒಂದು ಚೆನ್ನಾಗಿ ನೋಡ್ಕೊಂಡ್ರೆ ಇನ್ನೊಂದು ತಿಂಗಳು ಕೊಯ್ತೈತೆ ಸರ್.
ಇನ್ನೊಂದು ತಿಂಗಳು ಕೊಯ್ತೀರಿ.
ಹಾಂ, ಇನ್ನೊಂದು ತಿಂಗಳು ಇನ್ನೂ ಕೊಯ್ತೈತೆ.
ಹಾಂ, ಸರಿ.
ಇನ್ನೊಂದು ಬ್ಯಾಚ್ ಅದರಲ್ಲೇ ಮೊನ್ನೆ ಅದರಲ್ಲೇ ಅದೇ ಬೆಡ್ಡಲ್ಲಿ ಹೋಗ್ತಿದ್ದೀನಿ ತಿರ್ಗಿ ಮತ್ತೆ ಟೊಮೆಟೊ
ಹಾಂ, ಸರಿ ಸರಿ, ಓಕೆ ಸರಿ.
ತಿರ್ಗಿ ಹೋಗ್ತಿದ್ದೀನಿ. ಹಾಂ ಸರಿ ಸರ್, thank you sir.